ನೀವೇ ಎವಿಕ್ಟ್ ಮಾಡ್ಕೊಳ್ಳಿ, ನಿಮ್ಮ ಐಟಮ್ಸ್ ನ ಶಿಫ್ಟ್ ಮಾಡ್ಕೊಳ್ಳಿ, 1 ಅವರ್ ಟೈಮ್ ಕೊಡ್ತೇವೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ರಿಮೂವ್ ಮಾಡ್ತಿದಾರಲ್ವಾ? ಒಂದು ಗಂಟೆಲಿ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? JCB ತಂದು ಎಳ್ದ್ಬಿಡಿ ಸರ್, ನೀವು ಎಳ್ದ್ಬಿಡಿ.
ಎಲ್ರಿಗೂ ಈಗಾಗಲೇ ಇನ್ಫಾರ್ಮೇಶನ್ ಕೊಟ್ಟಿರೋ ಪ್ರಕಾರ 28 July 2025 High Court direction ಇದೆ. ಅಕ್ಟೋಬರ್ 6 ವರೆಗೂ ನಿಮ್ಗೆ ಡೆಡ್ ಲೈನ್ ಕೊಟ್ಟಿದ್ವಿ. ಅಕ್ಟೋಬರ್ 6 ಆದ್ಮೇಲೆ ಆಲ್ರೆಡಿ 2 ಸಲ ತಿಳುವಳಿಕೆ ಕೊಟ್ಟಿರೋ ಪ್ರಕಾರ ಇವತ್ತು ತೆರವು ಕಾರ್ಯಾಚರಣೆ ಕೈಗೊಳ್ತಾ ಇದ್ದೀವಿ. ದಯವಿಟ್ಟು ಇನ್ನ 1 ಅವರ್ ಟೈಮ್ ಕೊಡ್ತೀವಿ. 1 ಅವರ್ ಟೈಮ್ ಒಳಗಡೆ ನಿಮ್ಮೆಲ್ಲ ಅಂಗಡಿಗಳನ್ನು, ಶೆಡ್ಗಳಾಗ್ಲಿ, ಒಳಗಡೆ ಇರೋ ಐಟಮ್ಸ್ ನೀವಾಗ ನೀವೇ ರಿಮೂವ್ ಮಾಡ್ಕೊಳ್ಳಿ. ಇಲ್ಲ ಅಂತ ಅಂದ್ರೆ ಬೈ ಫೋರ್ಸ್ ನಾವು ರಿಮೂವ್ ಮಾಡ್ತೀವಿ. High Court order July 28, 2025 ಪ್ರಕಾರ ಇವಾಗ ಎವಿಕ್ಷನ್ ಆಕ್ಟಿವಿಟಿ ನಡೀತಾ ಇದೆ. ದಯವಿಟ್ಟು ಯಾರು ರೆಸಿಸ್ಟ್ ಮಾಡಬೇಡಿ. ನೀವಾಗ ನೀವೇ ಎವಿಕ್ಟ್ ಮಾಡ್ಕೊಳ್ಳಿ, ನಿಮ್ಮ ಐಟಮ್ಸ್ ನ ಶಿಫ್ಟ್ ಮಾಡ್ಕೊಳ್ಳಿ. 1 ಅವರ್ ಟೈಮ್ ಕೊಡ್ತೇವೆ. ನಿಮ್ಗೆ ಎಲ್ಲರಿಗೂ ಆಲ್ರೆಡಿ ಕರೆದು ತಿಳುವಳಿಕೆ ಕೊಟ್ಟಿದೀವಿ. ಒಂದ್ ವಾರದಿಂದಾನು ಅಕ್ಟೋಬರ್ 6 ಡೆಡ್ ಲೈನ್ ಇತ್ತು, ಈಗ 16 ಎಕ್ಸ್ಟ್ರಾ 10 ಡೇಸ್ ಕೊಟ್ಟಿದ್ದೀವಿ. ಇದಕ್ಕೆ ಮೇಲೆ ಯಾರು ರೆಸಿಸ್ಟ್ ಮಾಡಬೇಡಿ, ದಯವಿಟ್ಟು ಕ್ಲಿಯರ್ ಮಾಡ್ಕೊಳ್ಳಿ. ನೋಡಿ, ಅಂಗಡಿ ಓನರ್ಸ್ ನೀವೇ ನೀವು ಬಂದು ರಿಮೂವ್ ಮಾಡ್ಕೊಳ್ಳಿ, ಇಲ್ಲ ಅಂತಂದ್ರೆ ಬೈ ಫೋರ್ಸ್ ತೆಗಿತೀವಿ. ರಿಮೂವ್ ಮಾಡ್ಕೊಳ್ಳಿ. ಹೈಕೋರ್ಟ್ ಡೈರೆಕ್ಷನ್ ಇದೆ, NGT directions ಇದೆ. ಸೊ ದಯವಿಟ್ಟು ನೀವಾಗ ನೀವೇ ರಿಮೂವ್ ಮಾಡ್ಕೊಳ್ಳಿ. ಇನ್ನ 1 ಅವರ್ ಟೈಮ್ ಕೊಡ್ತೇವೆ.
ರಿಮೂವ್ ಮಾಡ್ತಿದಾರಲ್ವಾ? ಒಂದು ಗಂಟೆಲಿ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? JCB ತಂದು ಎಳ್ದ್ಬಿಡಿ ಸರ್, ನೀವು ಎಳ್ದ್ಬಿಡಿ. JCB ತಂದು ಎಳ್ಸೇ ಬಿಡಿ. ಅದೊಂದು ಆಗ್ಬಿಡಿ, ಅದಕ್ಕೂ ಅದು ಅದು ಅದೊಂದು ಮುಗ್ದು ಬಿಡಿ. ಅದೊಂದು ಆಸೆ ಇದೆ ಅವರಿಗೆ, ಅದನ್ನು ಒಂದು ಮುಗಿಸ್ಬಿಡಿ ಸರ್. ಅಲ್ಲ, ತೆಗಿತಿದ್ದಾರೆ, ಬೆಳಗ್ಗೆಯಿಂದ ತೆಗಿತಿದ್ದಾರೆ, ಎಲ್ಲ ತೆಗಿತಿದ್ದಾರೆ. ಒಂದ್ ಗಂಟೆ ತೆಗೆದು ಹೆಂಗ್ ಸರ್? ಅದನ್ನ ಪೂರ ವೆಲ್ಡ್ ಮಾಡಿಟ್ಟಿದ್ದಾರೆ, ಒಂದ್ ಗಂಟೆ ತೆಗಿಲಿಕ್ಕೆ ಆಗತ್ತಾ? ತೆಗೆದ್ಬಿಡಿ ಸರ್. ನಿಮ್ಗೆ ಏನು, ನೀವು JCB ತರಿಸಿ ಸರ್. ನಿಮ್ಗೆ ಏನ್ JCB ತರ್ಸಕ್ಕೆ ದೊಡ್ಡ ಕೆಲಸ ಇಲ್ಲ. ಹಿಟಾಚಿ JCB ತರಿಸಿ ಹೊರತು ಬಿಡಿ ಆ ಕಡೆ. ನಾಳೆ ನೀವು JCB ತರಿಸೋದಾಗ್ಲಿ ಪೊಲೀಸ್ ಫೋರ್ಸ್ ಆಗಲಿ ಬೇಕಾಗಿಲ್ಲ. ಅವರಾಗೆ ಇಂಡಿವಿಜುವಲ್ ಆಗಿ ತೆಗಿತಾರೆ, ಎಲ್ಲರೂ ತಗೊಂತಾರೆ, ಎಲ್ಲ ವೆಲ್ಡ್ ಮಾಡ್ಕೊಂತ ವೆಲ್ಡ್ ಮಾಡಿದ್ದಾರೆ. ಬಿಚ್ಚಿ ತೆಗಿಬೇಕು, ಸಂಜೆ ಅವ್ರಿಗೆ ಟೈಮ್ ಆಗತ್ತೆ ಅಂತ ಹೇಳಿದೀವಿ. ನೀವು ಆಯ್ತು ಅಂತ ಹೇಳಿದಿರಿ. ಈಗ ಮತ್ತೆ ಒಂದ್ ಗಂಟೆ ಟೈಮ್ ಕೊಡ್ತೀವಿ, ತೆಗಿತೀರಿ ಅಂತಂದ್ರೆ ನೀವು JCB ತಂದು ತೆಗೆದ್ಬಿಡಿ ಸರ್, ಹೋಗ್ಬಿಡಿ, ಮಾಡಿ ನೋಡೋಣ.
ಮಾಡಿ.
ವಾಪಸ್ ಇಲ್ಲ, ರಿಟರ್ನ್ ಇಲ್ಲ, ರಿಟರ್ನ್ ಇಲ್ಲ. ಇದನ್ನ ಕೊಡಿದ್ರೆ ಅಷ್ಟೇ, ಡೇಟ್ ಆಫ್.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.